ಇವತ್ತು ಅನ್ನಿಸ್ತು, ಅಲ್ಲಿ ಕೈಲಾಸ ಅಲ್ಲೊಂದೈತೆ, ಭೂಲೋಕದಲ್ಲಿ ಮತ್ತೊಂದು ಕೈಲಾಸ ಯಾವುದಾದ್ರೂ ಇದ್ರೆ ಅದು ಈ ಕೈಲಾಸ ಬೆಟ್ಟ ಏನೈತಲ್ಲ ಇದು ಗವಿಸಿದ್ದೇಶ್ವರ, ಇದು ಕೂಡ ಕೈಲಾಸ ಪರ್ವತ ಇದೆ. ಇಲ್ಲೆಲ್ಲ ಋಷಿಮುನಿಗಳು ಕುಂತಾರ, ನೀವೆಲ್ಲ ಭಕ್ತವರ್ಗ ಎಲ್ಲ ಕೂತಿದ್ದೀರಿ, ಎಂಥ ಒಂದು ಸದ್ಭಾವದಿಂದ ಕೂತಿದ್ದೀರಲ್ಲ, ಎಲ್ಲದನ್ನು ಮರೆತು ಕುಂತಿದ್ದೀರಿ. ಯಾವುದು ಇಲ್ಲ, ಯಾವ ಇಂಥ ಭಕ್ತಿಯ ಒಂದು ಒಂದು ಸಾತ್ವಿಕವಾದ ಸೆಲೆ ಎಲ್ಲಿ ಹರಿತಾ ಇರ್ತದೆ ಆ ಝರಿ, ಅಲ್ಲಿ ಯಾವ ಟಿವಿನಲ್ಲಿ ಬರೋ ಕಾದಂಬರಿನೂ ಕೂಡ ಏನು ಕೆಲಸ ಮಾಡಲ್ಲ, ಏನು ಕೆಲಸ ಮಾಡಲ್ಲ. ನೀವು ಬಾಕಿ ದಿವಸ ಎಲ್ಲ ಟಿ ವಿ ಬಿಟ್ಟ ಅಲಗಾಡಲ್ಲ, ಆದರೆ ಗವಿಸಿದ್ದೇಶ್ವರರ ಈ ಜಾತ್ರಾ ಮಹೋತ್ಸವದಲ್ಲಿ ಟಿವಿಗಳು ನಿಮಗೆ ಯಾವ ಲೆಕ್ಕಕ್ಕೂ ಇಲ್ಲ. ಇದೇ ನಿಜವಾದಂಥ ಜೀವನ ಅನ್ನೋದನ್ನ ಗವಿಸಿದ್ದೇಶ್ವರ ಜಾತ್ರೆ ತೋರಿಸಿಕೊಡ್ತೀವಿ. ಗವಿಯಾಗ ಯಾರಿದ್ರೋ ಇರ್ತಾರೋ ಅವರು ಸಿದ್ಧರಾಗ್ತಾರೆ. ಗವಿಯಾಗ ಯಾರು ಇರ್ತಾರಲ್ಲ ಅವರು ಸಿದ್ಧರಾಗ್ತಾರೆ. ಇಲ್ಲಿದ್ದಂಥ ಒಬ್ಬ ಯೋಗಿ ಗವಿಯಲ್ಲಿದ್ದರು, ಅದಕ್ಕೆ ಸಿದ್ಧರಾದರು, ಪ್ರಸಿದ್ಧರಾದರು, ಅವರು ಗವಿಸಿದ್ಧರಾದರು. ಅಂದರೆ ನಿಜವಾಗ್ಲೂ ಕೂಡ ಎಂಥ ಒಂದು ಅಂತಃಸತ್ವದ ಸ್ರೋತಸ್ಸು ಇಲ್ಲಿ ಹರಿತಾ ಇದೆ. ಅದಕ್ಕಾಗಿಯೇ ಇಂಥ ಭಕ್ತಿಯ ಕ್ರಾಂತಿ ಇಲ್ಲಿ ನಡೆದಿದೆ. ಅಂದು ಕಲ್ಯಾಣದಲ್ಲಿ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಕೂಡಿದರೆ ಗವಿಸಿದ್ದೇಶ್ವರರ ಕೊಪ್ಪಳದ ಜಾತ್ರೆಯಲ್ಲಿ ಕಲ್ಯಾಣವನ್ನೇ ಮೀರಿಸುವ ಎಂಟು ಲಕ್ಷ ಜನರು ಇಲ್ಲಿ ಸೇರಿದ್ದೀರಿ. ಅದಕ್ಕೆ ಒಬ್ಬ ಶರಣ ಹೇಳ್ತಾನೆ, ಏನಪ್ಪಾ ಅಂತಂದ್ರೆ ಬಡತನ ಅನ್ನೋದೇನಿದೆ ಇಲ್ಲಿ, ಬಡತನ ಶ್ರೀಮಂತಿಕೆ ಯಾವುದು ಲೆಕ್ಕಕ್ಕಿಲ್ಲ. ಅಂಬಿಗರ ಚೌಡಯ್ಯ ಅನ್ನೋ ಶರಣ ಹೇಳ್ತಾನೆ ಒಂದ್ ಕಡೆ, ಒಂದು ಮಾತು ಇದು ಹೇಳಿ ಮುಗಿಸ್ತೀನಿ. ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೆಡದಿರೆ ಮರಣದ ಚಿಂತೆ. ಇಂತಿ ಹಲವು ಚಿಂತೆಗಳಿದ್ದವರನ್ನ ಕಂಡೆ, ನಿನ್ನ ಚಿಂತೆಯಲ್ಲಿದ್ದವರನ್ನು ಒಬ್ಬರನ್ನೂ ಕಾಣೆ ಅಂಬಿಗರ ಚೌಡಯ್ಯ ಅಂತ ಒಂದು ಮಾತು ವಚನವನ್ನು ಒಬ್ಬ ಶರಣ, ಅಂಬಿಗರ ಚೌಡಯ್ಯ ಅಂತ ಒಬ್ಬ ನಾವು ನಡೆಸ್ತಕ್ಕಂಥ ಒಬ್ಬ ಶರಣ. ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಹೊಳೆ ದಂಡೆಗೆ ಜನರು ಬರ್ತಿದ್ರು. ಅವ್ರು ಈ ಕಡೆಯಿಂದ ಆ ಕಡೆ ತಗೊಂಡೋಗ್ತಾ, ಆ ಕಡೆ ಈ ಕಡೆ ಬಿಡ್ತಾ ಇದ್ರು. ಆ ದೋಣಿಯಲ್ಲಿ ಕುಳಿತಂತ ಜನ ಮಾತಾಡ್ತಾ ಇದ್ರು, ಹೆಂಡ್ರ ಬಗ್ಗೆ, ಮಕ್ಕಳ ಬಗ್ಗೆ, ಬಡತನದ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ರು. ಅದೆಲ್ಲ ಪ್ರತಿನಿತ್ಯ ಕೇಳಿದಂತಹ ಅಂಬಿಗರ ಚೌಡಯ್ಯ ಈ ಮಾತು ಹೇಳ್ತಾರೆ, ಬಡತನಕ್ಕೆ ಉಂಬುವ ಚಿಂತೆ. ಎಲ್ಲಿ ಬಡತನ ಇರ್ತದೆ ಅಲ್ಲಿ ಹಸಿವೆ, ಹಸಿವೆಯನ್ನ ನೀಗಿಸಿಕೊಂಡ್ರೆ ಸಾಕು ಅನ್ನುವಂಥ ಚಿಂತೆ ಇರ್ತದೆ. ಬಡತನಕ್ಕೆ ಉಂಬುವ ಚಿಂತೆ. ಉಣಲಾದರೆ ಉಡುವ ಚಿಂತೆ. ಯಾವಾಗ ಮನುಷ್ಯನಿಗೆ ಹೊಟ್ಟೆ ತುಂಬುತ್ತಿದೆ ಆವಾಗ ಅರಿವಿ ಕಡೆ, ಹಾಕೊಳ್ಳೋ ಬಟ್ಟೆ ಕಡೆ ಲಕ್ಷ್ಯ ಹೋಗುತ್ತೆ ಅವನಿಗೆ. ಬಟ್ಟೆ ಚೆನ್ನಾಗಿರಬೇಕು ನಂದು ಅಂತ. ಹಸಿವೆ ಇದ್ದಾಗ, ಬಡತನ ಇದ್ದಾಗ ಬಟ್ಟೆ ಹೆಂಗಿದ್ರೂ ನಡೀತಿದೆ, ಆ ಕಡೆ ಲಕ್ಷ್ಯಕ್ಕೆ ಹೋಗಲ್ಲ ಮನುಷ್ಯನ ಮನಸ್ಸು. ಅವನು ನಮ್ಮ ಸಮಾಜ ನೋಡ್ತಾನೆ, ಅವರೆಲ್ಲ ಚಲೋ ಬಟ್ಟೆ ಹಾಕೊಂಡಾರೆ, ನಾನು ಚಲೋ ಬಟ್ಟೆ ಹಾಕೋಬೇಕು ಅಂತ ಯೋಚನೆ ಮಾಡ್ತಾನೆ. ಬಡತನಕ್ಕೆ ಉಂಬುವ ಚಿಂತೆ, ಉಡಲ ಉಣಲಾದರೆ ಉಡುವ ಚಿಂತೆ. ಊಟಕ್ಕಾಯ್ತು ಅಂತಂದ್ರೆ ಉಟ್ಕೊಳ್ಳೋ ಚಿಂತೆ, ಅಂದ್ರೆ ಬಟ್ಟೆ ಬರೆ ಹಾಕೊಳ್ಳುವಂತ ಚಿಂತೆ. ಉಡಲಾದರೆ ಇಡುವ ಚಿಂತೆ. ಯಾವಾಗ ಅವನಿಗೆ ಹೊಟ್ಟೆನೂ ತುಂಬಿತು, ಬಟ್ಟೆಯೂ ಮೈ ತುಂಬ ಆಯಿತು, ಆವಾಗ ಸ್ವಲ್ಪ ಸ್ವಲ್ಪ ಉಳಿಸ್ಬೇಕು, ಅದನ್ನು ಇಡಬೇಕು ಅಂತ ವಿಚಾರ ಮಾಡ್ತಾನಂತೆ. ಆವಾಗ ಅಷ್ಟಾದ್ಮೇಲೆ ಹೆಂಡಿರ ಚಿಂತೆ. ಯಾವಾಗ ದುಡ್ಡಾಯಿತು ಅವ ಮದುವೆ ಕಡೆ ಲಕ್ಷ್ಯ ಹೋಗುತ್ತೆ ಅವನಿಗೆ. ಆಯಿತು, ಮದುವೆನೂ ಮಾಡ್ಕೊಂಡ, ಮಕ್ಕಳಾಗಿರಲಿಲ್ಲ, ಮಕ್ಕಳ ಚಿಂತೆ. ಆಮೇಲೆ ಮಕ್ಕಳಾಗಬೇಕು. ಮಕ್ಕಳಾದರೆ ಬದುಕಿನ ಚಿಂತೆ, ಅಂದರೆ ಇನ್ನಷ್ಟು ಗಳಿಸಬೇಕು ಅನ್ನುವ ಚಿಂತೆ. ಬದುಕಾದರೆ ಕೇಡಿನ ಚಿಂತೆ. ಯಾವಾಗ ಸಂಪತ್ತು ಬಹಳ ಆಗ್ತದೆ, ಯಾವಾಗ ಇನ್ಕಮ್ ಟ್ಯಾಕ್ಸ್ ಬರ್ತಾರೆ, ಸಂಪತ್ತು ಹೆಚ್ಚಿಗೆ ಆದಾಗ ಕಳ್ಳರು ಕಾಕರು ಬರ್ತಾರೆ, ಜಗಳ ಆಗ್ತದೆ ಅಣ್ಣ ತಮ್ಮಂದಿರಲ್ಲಿ. ಅದಕ್ಕೆ ಅದು ಸುರಕ್ಷಿತವಾಗಿರ್ಬೇಕು ಅಂತ ಯೋಚನೆ ಮಾಡ್ತಾನಂತೆ. ಬದುಕಾದರೆ ಕೇಡಿನ ಚಿಂತೆ, ಕೆಡದಿರೆ ಅದೆಲ್ಲದೂ ಸುರಕ್ಷಿತವಾಗಿತ್ತು. ಇನ್ಕಮ್ I T ಎಲ್ಲ ನೀವು ಕರೆಕ್ಟಾಗಿ ಇದನ್ನು ಕೊಟ್ಟಿದ್ರಪ್ಪ ಅಂತಂದ್ರೆ ಅದರ ಬಗ್ಗೆ ಚಿಂತೆ ಇಲ್ಲ.
ಅವಾಗ ಇನ್ನೊಂದು ಚಿಂತೆ ಶುರುವಾಗ್ತದೆ, ಕೊನೆಯದು ಅದು ಮರಣದ ಚಿಂತೆ. ಇಷ್ಟೆಲ್ಲ ಮಾಡಿದ್ದೀನಿ, ನನಗೆ ಸಾವು ಒಂದು ಬರ್ತದಲ್ಲ, ಹೇಗೆ ಮಾಡೋದು ಅಂತ ಚಿಂತೆ ಶುರುವಾಯ್ತಂತ. ಸಾವೇ ಬರಬಾರದು ಅಂತ ಹೇಳ್ತಾನಂತ. ಇದು ಬಹುಶಃ ಪ್ರಕೃತಿಗೆ ವಿರುದ್ಧವಾದ ಚಿಂತೆ. ಸಂಪತ್ತು ಬರ್ಬಹುದು ಮನಸ್ಸು ಮಾಡಿದರೆ. ಆನಂತರ
Prompt engineers are getting paid three crore rupees in United States, and in India they are getting paid seventeen and a half lakh rupees on an average. What is a prompt engineer? Prompt engineer is basically a person who has art of talking to A I tools like ChatGPT, Midjourney, among others. Hi, I'm Aditya Kachwe.